ಮಾವಿನ ಹಣ್ಣಿಂದು ಐಸು.
ಆಗಿರಲಿಲ್ಲ. ಸೊ ಫೈನಲಿ
ನೀ ಹಾಕೋದಿಲ್ಲ.
ಆ್ಯಕ್ಚುಲಿ ಎಲ್ಲ ಆಗಿ ರೆಡಿ ಆಗಿಬಿಟ್ಟಿದ್ದಾಳೆ.
ಕಾಲದಲ್ಲೆಲ್ಲ ತರಕಾರಿ ತರದೇ ಇದ್ದರೂ ಕೂಡ ಮನೆ.
ನಮಸ್ತೆ. ಬೇಸಿಗೆ ರಜೆಗಳು ಮುಗ್ದೋಯ್ತು, ಆದರೆ ನನ್ನ ವೀಡಿಯೋಸ್ಗಳು ಇನ್ನೂ ಹಾಗೆ ಉಳ್ಕೊಂಡಿವೆ ಗ್ಯಾಲರಿಯಲ್ಲಿ. ಹಾಗಾಗಿ ಇದು ಕೊನೆಯ ವಿಡಿಯೋ ಆಗಿರುತ್ತೆ ಊರಿಂದ ಮಾಡ್ತಿರುವಂಥದ್ದು. ಒಂದ್ಸಲ ಎಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡಿಬಿಡೋಣ ಅಂತ ತೊಗೊಂಡೆ ಇವತ್ತು. ನೋಡಿ, ಅಲ್ಲಿಂದ ಬಂದ ಮೇಲೆ ಸುಮಾರಷ್ಟು ಆ್ಯಕ್ಟಿವಿಟೀಸ್ ಇಲ್ಲೂ ಕೂಡ ಮಾಡ್ತಿರ್ತೀವಲ್ಲ, ಸೊ ಅದರ ವೀಡಿಯೋವನ್ನು ಎಡಿಟ್ ಮಾಡ್ತಾ ಮಾಡ್ತಾ ಕೆಲವೊಂದು ವೀಡಿಯೋಗಳು ಹಾಗೆ ಗ್ಯಾಲರಿಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಫೈನಲಿ ಇವತ್ತು ಅದನ್ನು ಕೂಡ ಎಡಿಟ್ ಮಾಡಿ ಪೋಸ್ಟ್ ಮಾಡಿದ್ರೆ ಈ ಸಲ ಊರಿನ ಒಂದು ವೀಡಿಯೋಸು ಮುಗ್ದ ಹಾಗೇನೆ. ಇವತ್ತು ಬೆಳಗಿನ ಜಾವ ನಾನಿಲ್ಲಿ ವೀಡಿಯೋವನ್ನು ಮಾಡ್ಕೊಳ್ತಾ ಇದ್ದೆ. ಬೆಳಗಿನ ಟೈಮು ತುಂಬ ಪ್ರಶಾಂತವಾಗಿರುತ್ತೆ, ಹಿಂದಿನ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ಹಾಗೆ ಇವತ್ತು ನನ್ನ ಮಗಳು ತಾನೇ ರಂಗೋಲಿ ಹಾಕ್ತೀನಿ ಅಂತ ಹಠ ಮಾಡಿದ್ಲು, ಹಾಗಾಗಿ ಅವಳೇ ಹಾಕಲಿ ಅಂತ ಬಿಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಿದ್ದಾಳೆ. ಮೊದಲು ಈ ಥರ ಚಾಕಿಂದ ಔಟ್ಲೈನ್ ಮಾಡಿಕೊಂಡು ನಂತರ ಕಲರನ್ನು ತುಂಬ್ತೀನಿ ಅಂತ ಮಾಡ್ತಾಳೆ. ಸುಮಾರು ಒಂದು ತಾಸು ತೊಗೊಂಡು ಇದನ್ನು ಮಾಡ್ತಾ ಕೂತಿರ್ತಾಳೆ. ಅವಳಿಗೆ ಮುಂಚೆಯಿಂದನೂ ಸ್ವಲ್ಪ ಡ್ರಾಯಿಂಗಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಯಾವಾಗಾದರೂ ಸುಮ್ಮನೆ ಕೂತಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ನೋಡ್ತಾ ಇದ್ದರೆ ನಾವು ಡ್ರಾಯಿಂಗ್ ಮಾಡ್ತಿರ್ತಾಳೆ ಅಂತಲೇ ಲೆಕ್ಕ. ಸೊ ಅವಳಿಗೆ ಹೇಗೆ ಬೇಕೋ ಆ ರೀತಿಯಾಗಿ ಅಂದರೆ ರಂಗೋಲಿಯನ್ನು ಹಾಕಲಿ ಹೇಳಿ ನಾವು ಕೂಡ ಬಿಟ್ಟು ಅಬ್ಸರ್ವ್ ಮಾಡ್ತಾ ಇದ್ದೀವಿ.
ಕೊಯ್ಯೋದು ಬೇಡ, ಚೆನ್ನಾಗಾಗಿಲ್ಲ.
ರಂಗೋಲಿಯ ಫೈನಲ್ ಲುಕ್ ನೋಡಿ ಈ ಥರ ಕಾಣಿಸ್ತಾ ಇದೆ. ರಂಗೋಲಿ ಎಲ್ಲ ಹಾಕಿದಾದಮೇಲೆ ಒಂದಷ್ಟು ಹೂಗಳನ್ನು ಕೊಯ್ದ್ವಿ.
ಏನು ಸಮ್ ಇದು?
ಇದು ಮಾವಿನ ಹಣ್ಣಿಂದು ಐಸು, ಅಂದರೆ ತಿನ್ಬೋದು. ನಾನು ಚಾಕು ತಗೊಂಡು ಈ ಥರ ಕಟ್ ಮಾಡಿದ್ದೀನಿ, ಫ್ರೀಝರಲ್ಲಿ ಇಟ್ಟಿದ್ದೀನಿ. ಒಂದೊಂದೇ ಈ ಥರ ಹಿಂಗೆ ತೆಕ್ಕೊಂಡು ತಿನ್ಬೋದು, ಜೆಲ್ಲಿ ಥರ, ಒಂದು ಮ್ಯಾಂಗೋ ಜೆಲ್ಲಿ, ಮ್ಯಾಂಗೋ.
ಉಪ್ಪಿನಕಾಯಿ ಮಾಡಬೇಕು ಅಂಥೇಳಿ ಅತ್ತೆ ಒಂದಷ್ಟು ಮಾವಿನಕಾಯಿಗಳನ್ನೆಲ್ಲ ತಂದಿಟ್ಟಿದ್ರು. ಹಾಗಾಗಿ ನಾನು ಅದನ್ನು ಹೆಚ್ಚಿ ಕೊಟ್ಟರೆ ನೆಕ್ಸ್ಟು ಅತ್ತೆ ಅದನ್ನು ಮಸಾಲೆ ಎಲ್ಲ ಹಾಕಿ ಹದ ಮಾಡ್ತಾರಲ್ವ, ಅದಕ್ಕಾಗಿ ನಾನಿಲ್ಲಿ ಹೆಚ್ಚಿ ಕೊಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಮಾಡುವಂಥ ಕೆಲಸಗಳು ನನಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ರೀತಿ ಸ್ಟ್ರೆಸ್ ಬರ್ಸ್ಟ್ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಮಾವಿನಕಾಯಿಗಳನ್ನು ಈ ಥರ ಹೆಚ್ಚಿದಾದಮೇಲೆ ಗೊರಟೆಯಲ್ಲಿ ಒಂದಷ್ಟು ಪಲ್ಪನ್ನು ಹಾಗೆ ಉಳಿಸಿದ್ದೆ. ಆ ಪಲ್ಪನ್ನು ಮತ್ತೆ ಇನ್ನೊಂದು ತುರಿಮಣೆಯಲ್ಲಿ ತುರಿದ್ಬಿಟ್ಟು ಅದ್ರದ್ದು ಒಂದು ಚಟ್ನಿ ಅಥವಾ ಹಿಂಡಿ ಅಂತ ಹೇಳ್ತಾರಲ್ಲ, ಅದನ್ನು ಮಾಡೋ ಪ್ಲ್ಯಾನ್ ಇತ್ತು. ಹಾಗಾಗಿ ನೋಡಿ ಇಲ್ಲಿ ಗೊರಟೆ ಕೂಡ ನನ್ನ ಮಗಳನ್ನೇ ರೆಕಾರ್ಡ್ ಮಾಡ್ತಾಯಿದ್ಲು ನಾನು ಹೆಚ್ಚಬೇಕಾದ್ರೆ. ಈ ಸಲ ತುಂಬ ವೀಡಿಯೋಸ್ಗೆ ನನ್ನ ಮಗಳನ್ನೇ ನನಗೆ ಹೆಲ್ಪ್ ಮಾಡಿಕೊಟ್ಟಿದ್ದಾಳೆ, ವೀಡಿಯೋ ಮಾಡಿಕೊಟ್ಟಿದ್ದಾಳೆ. ಅದಕ್ಕೆ ಅವಳಿಗೆ ಒಂದು ಥ್ಯಾಂಕ್ಸನ್ನು ಈ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಅಮ್ಮ ನೀನು ನನ್ನ ಹೆಸರು ಹೇಳು ಹೇಳು ಅಂತ ಹೇಳ್ತಾ ಇರ್ತಾಳೆ ನನ್ನ ಮಗಳು. ಹಾಗೆ ಅವಳು ಕೂಡ ಮೊಬೈಲ್ ತೊಗೊಂಡು ಒಂದು ವೀಡಿಯೋವನ್ನು ಮಾಡಿದಾಳೆ. ಅದೇನು ಮಾಡಿದಾಳೆ ಅನ್ನೋದನ್ನು ನಾನು ಲಾಸ್ಟಿಗೆ ಹಾಕಿರ್ತೀನಿ. ಇನ್ ಕೇಸ್ ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ಅಂತ ಆದರೆ ನೀವು ನೋಡಬಹುದು, ಲಾಸ್ಟಲ್ಲಿ ಹಾಕಿರ್ತೀನಿ. ಸೊ ಮಕ್ಕಳು ಕೂಡ ಅಷ್ಟೇ ನಮ್ಮನ್ನು ನೋಡಿ ನೋಡಿ ಇಮಿಟೇಟ್ ಮಾಡ್ತಾ ಇರ್ತಾರಲ್ವ, ಕೆಲಸಗಳೇ ಇರ್ಬೋದು ಅಥವಾ ಬಿಹೇವಿಯರ್ಸ್ ಇರ್ಬೋದು, ಯಾವುದೇ ಆದ್ರೂ ನಾವು ಪೇರೆಂಟ್ಸ್ ಮನೇಲಿ ಏನು ಮಾಡ್ತಿರ್ತೀವೋ ಅದನ್ನೇ ನೋಡಿ ನೋಡಿ ಅವರು ಕಲಿತಾ ಹೋಗ್ತಾರೆ. ಒಬ್ಬರ ಹತ್ರ ಕಲಿತು ಮಾಡೋದಕ್ಕಿಂತ ಜಾಸ್ತಿ ಅಬ್ಸರ್ವ್ ಮಾಡಿನೇ ಜಾಸ್ತಿ ನಾವು ಕಲಿತೀವಿ ಅಂತ ನನಗಂತೂ ಅನಿಸುತ್ತೆ. ಸೊ ಇದಕ್ಕೆ ಅತ್ತೆ ಒಳ್ಳೆ ಒಂದು ಚಟ್ನಿ ಮತ್ತು ಒಂದು ಉಪ್ಪಿನಕಾಯಿಯನ್ನು ಮಾಡಿ ಕೊಟ್ಟಿದ್ರು. ಒಂದು ನನಗಂತೂ ಅದು ಒಂದು ವರ್ಷಕ್ಕಾಗುವಷ್ಟು ಸಾಕಾಗುತ್ತೆ. ಯಾಕಂದರೆ ನಮ್ಮನೇಲಿ ಉಪ್ಪಿನಕಾಯಿ ತಿನ್ನೋದು ನಾನೊಬ್ಬಳೇನೆ, ನನ್ನ ಹಸ್ಬೆಂಡ್ಗೆ ಸ್ವಲ್ಪನೇ ಸಾಕು. ಸೊ ಜಾಸ್ತಿ ಏನು ಖರ್ಚಾಗೋದಿಲ್ಲ. ಸೊ ಈ ಥರ ಕಡ್ಗಾಯಿ ಉಪ್ಪಿನಕಾಯಿ ಇದು ಬಿಟ್ಟರೆ ಒಂಥರ ರುಚಿ ಅಲ್ವಾ ಊಟಕ್ಕೆ. ಹಾಗೇ ಇಲ್ಲಿ ಬಂದಾಗೆಲ್ಲ ನೋಡಿ ಮಗಳಿಗೆ ಇಲ್ಲಿ ಗುಬ್ಬಚ್ಚಿ ಹುಡ್ಕೋದೇ ಕೆಲಸ. ಈ ರೀತಿ ಮಾಡಿಬಿಟ್ಟು ಅದನ್ನು ಮತ್ತೆ ವಾಪಸ್ಸು ಗೂಡಿಗೆ ತೊಗೊಂಡು ಹೋಗಿ ಬಿಡ್ತಾಳೆ.
ಕೈ ಮೇಲೆ ಇಟ್ಕೊಂಡು ತಿರುಗಿ.
ನಾನು ಇಟ್ಕಲ್ಲ.
ಕೈ ಮೇಲೆ ಇಟ್ಕೋತಿ.
ಗುಬಚ್ಚಿ ಗುಬಚ್ಚಿ.
Reverse gear.
ಹಾಗೆ ಒಂದು ಸ್ವೀಟ್ ಆಗಿರುವಂಥ ಹಲಸಿನ ಹಣ್ಣನ್ನು ಯಾರೋ ಕೊಟ್ಟು ಕಳಿಸಿದ್ರಂತೆ. ಅದನ್ನು ನಾವು ಸೊಳೆಯನ್ನು ಬಿಡಿಸ್ಕೊಳ್ಳೋಣ ಅಂಥೇಳಿ ಅತ್ತೆ ಹೇಳಿದರು. ಇಬ್ಬರು ಮಾತಾಡ್ತಾ ಸೊಳೆಯನ್ನು ಬಿಡಿಸ್ಕೊಳ್ತಾ ಇದ್ದೀವಿ. ಆ ಸೊಳೆಯನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ ಒಂದು ರೀತಿ ಗಟ್ಟಿ ಜಾಮಾಗಿ ಮಾಡಿಟ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ನಾವು ಆ ಒಂದು ಹಲಸಿನ ಹಣ್ಣಿನ ಜಾಮನ್ನು ಬಳಸ್ಕೊಂಡು ಇಡ್ಲಿ ಅಥವಾ ಕಡುಬು ಈ ರೀತಿಯನ್ನೆಲ್ಲ ಮಾಡ್ಕೊಳ್ಬಹುದು. ಈಗ ಅತ್ತೆ ಮಾವಿನಕಾಯಿ ಹೋಳುಗಳನ್ನು ನಾನು ಹೆಚ್ಚಿಟ್ಟಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಮಸಾಲೆ ಪುಡಿಯನ್ನು ಸೇರಿಸ್ತೀನಿ ಅಂತ ಹೇಳಿದರು. ಹಾಗೇ ಸಂಜೆ ಆಗ್ತಾ ಇತ್ತು, ಸುಮಾರು ಒಂದು 4 ಗಂಟೆ ಇರ್ಬೋದು. ಹಾಗೆ ನಾನು ಹೊಸದಾಗಿ ಡ್ರೈವಿಂಗನ್ನು ಕಲ್ತಿದ್ದೀನಲ್ಲ, ಹಾಗಾಗಿ ನಮ್ಮ ಕಾರನ್ನು ಓಡಿಸೋಣ ಅಂಥೇಳಿ ನನ್ನ ಹಸ್ಬೆಂಡ್ ಹೇಳಿದ್ರಿಂದ ನಾವು ಇಲ್ಲಿ ಹತ್ತಿರದಲ್ಲೇ ಇರುವಂಥ ಒಂದು ಪ್ಲೇ ಗ್ರೌಂಡ್ಗೆ ಕಾರನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಸುಮಾರು ಒಂದು 3-4 ರೌಂಡು ಪ್ರಾಕ್ಟೀಸನ್ನು ಮಾಡಿದೆ. ಅದರ ವೀಡಿಯೋ ಏನೂ ನಾನು ಮಾಡಿಲ್ಲ. ಹಾಗೆ ಇಲ್ಲಿ ಉಪ್ಪಿನಕಾಯಿದು ಒಂದು ಕ್ಲಿಪ್ಪು ಮಿಸ್ ಆಗಿತ್ತು, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಖಾರ ಪುಡಿ ಹಾಗೆ ಜೀರಿಗೆ ಮತ್ತು ಸಾಸಿವೆ ಹಾಗೆ ಮೆಂತ್ಯ ಇದನ್ನೆಲ್ಲ ಇಟ್ಕೊಂಡಿದ್ದಾರೆ. ಉಪ್ಪಿನಕಾಯಿ ಮಾಡೋ ರೆಸಿಪಿ ಏನು ಡೀಟೇಲಾಗಿ ನಾನು ಇನ್ನೂ ಶೇರ್ ಮಾಡ್ತಾ ಇಲ್ಲ. ಹಿಂದೆಲ್ಲ ನಾನು ಶೇರ್ ಮಾಡಿದ್ದೀನಿ. ಬೇಕಿದ್ದಲ್ಲಿ ಡಿಸ್ಕ್ರಿಪ್ಷನ್ ಅಥವಾ ಈ ಕಡೆಯಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅದನ್ನು ನೀವು ಚೆಕ್ ಮಾಡಬಹುದು. ಸೊ ಈಗ ಡ್ರೈವಿಂಗು ಫಸ್ಟ್ ಡೇ ಆಯಿತು, ಇದು ನೆಕ್ಸ್ಟ್ ಡೇ ಮತ್ತೆ ನಾವು ಡ್ರೈವಿಂಗಿಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಒಂದೊಂದು ರೌಂಡು ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ಇಲ್ದಿದ್ರೆ ಟಚ್ ಬಿಟ್ಟೋಗುತ್ತೆ ಅಂಥೇಳಿ. ಬೆಂಗಳೂರಿಗೆ ಬಂದಮೇಲೆ ಫ್ರೀಕ್ವೆಂಟಾಗಿ ನಾನೇನು ಕಾರ್ ತೆಗಿತಾ ಇರೋದಿಲ್ಲ, ಹಾಗಾಗಿ ಅಲ್ಲಿ ಇದ್ದಷ್ಟು ದಿವಸ ಪ್ರತಿದಿನವೂ ಹೋಗ್ತಿದ್ವಿ. ಇದು ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿರೋದು.
ಇವತ್ತೊಂದು ರೆಸಿಪಿ ವಿಡಿಯೋ ಶೂಟ್ ಮಾಡೋಣ ಅಂತ ಇದ್ದೀನಿ. ನಮ್ಮ ಹಿತ್ತಲಿನಲ್ಲಿ ಹೇಗೆ ಬರುತ್ತೆ ವಿಡಿಯೋ ಅಂತ ನೋಡೋಣ ಅಂತೇಳಿ ತುಂಬ ಸಲ ಬಂದಾಗ ಪ್ಲ್ಯಾನ್ ಮಾಡ್ತಾ ಇರ್ತೀನಿ, ಬಟ್ ಎಕ್ಸಿಕ್ಯೂಟ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಮಾಡೋಣ ಅಂತ ಹೇಳಿ ಇದೆಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಇಲ್ಲಿ ಇದು ರೆಡಿ ಇದೆ. ಇನ್ನೇನು ಹಲಸಿನ ಗುಜ್ಜಿಗೆಯನ್ನು ಕೊಯ್ದುಬಿಟ್ಟು ನಂತರ ನಾನಲ್ಲಿ ಮಾಡ್ತೀನಿ. ಬನ್ನಿ, ಈ ವಿಡಿಯೋ ಹೇಗೆ ಹೋಗುತ್ತೆ ಅನ್ನೋದನ್ನು ನೋಡ್ಕೊಂಡು ಬರೋಣ.
ಈ ದಿನ ನನ್ನ ಮಗಳಿಗೆ ಒಂದು ಸ್ನಾನ ಮಾಡಿಸಿ ರೆಡಿ ಮಾಡಿ ಬಿಟ್ಟಿದ್ದೆ. ಇದಾದಮೇಲೆ ಈ ಒಂದು ಐಡಿಯಾ ಫ್ಲ್ಯಾಶ್ ಆಯಿತು, ಓ ಇದನ್ನೊಂದು ಮಾಡಬಹುದಲ್ಲ, ಎಲ್ಲರೂ ಫ್ರೀಯಾಗಿದ್ದೀವಿ ಅಂತ ಹೇಳಿ ನಾನು ಮಾಡ್ತಾಯಿದ್ದೆ. ಪಾಪ ನಾನು ಮಾಡುವಂಥ ವೀಡಿಯೋಸ್ಗೆ ನನ್ನ ಹಸ್ಬೆಂಡ್ ಆಗಲಿ ಅಥವಾ ನನ್ನ ಮಗಳಾಗಲಿ ಅಥವಾ ಅತ್ತೆ ಮಾವ ಆಗಲಿ ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಕೊಡ್ತಾರೆ. ಅದಕ್ಕೆ ನಾನು ತುಂಬ thanks ಅಂತಲೇ ಹೇಳಬೇಕು.
ಇದು ನಾವು ಇವತ್ತಿನ ನನ್ನ ಅಡುಗೆ ಪ್ರಿಪ್ರೇಷನ್ಗೆ ಮಾಡ್ಕೊಂಡಿರುವಂಥ ಜಾಗ. ಅಲ್ಲಿ ಸಿಲಿಂಡರ್ ಕಾಣಿಸ್ತಾ ಇದೆ ನೋಡಿ ಆಲ್ರೆಡಿ. ನೋಡಿ ಆಲ್ರೆಡಿ ನನ್ನ ಮಗಳು ಹೋಗ್ತಾ ಇದ್ದಾಳೆ. ಸೊ ನೋಡಿ ಇಲ್ಲಿ ಸೆಟಪ್ ಎಲ್ಲ ರೆಡಿ ಇದೆ. ನೆಕ್ಸ್ಟ್ ಇವಾಗ ಶೂಟಿಂಗನ್ನು ಶುರು ಮಾಡಬೇಕು. ಸೊ ಮೊದಲಿಗೆ ಅಂದ್ಕೊಂಡ್ವಿ ಇಲ್ಲಿ ಒಲೆ ಹೂಡಿ ಮಾಡೋಣ ಅಂಥೇಳಿ, ಬಟ್ ಅದೆಲ್ಲ ತುಂಬ ಟೈಮ್ ತಗೊಳುತ್ತಲ್ಲ, ಹಾಗಾಗಿ ಕ್ವಿಕ್ ಫಿಕ್ಸ್ ಇದು.
ಆ್ಯಕ್ಚುಲಿ ಹಿತ್ತಲಲ್ಲಿ ವೀಡಿಯೋ ಮಾಡೋದು ಅಷ್ಟು ಸುಲಭ ಇಲ್ಲ. ನೇಚರ್ ಮಧ್ಯೆ ವೀಡಿಯೋ ಮಾಡಬೇಕು, ಅಡುಗೆ ಮಾಡಬೇಕು ಅಂತೆಲ್ಲ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಹೌದು, ಬಟ್ ಎಷ್ಟು ಕಷ್ಟ ಅನ್ನೋದು ಈ ಸಲ ನಾವು ಹೋದಾಗ ನನಗೆ ರಿಯಲೈಸ್ ಆಯಿತು. ಯಾಕಂದರೆ ಮೊದಲನೇದಾಗಿ ನಾವು ಆ ಜಾಗವನ್ನು ನೀಟಾಗಿ ಹಸನು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಒಣಗಿರುವಂಥ ಎಲೆಗಳೆಲ್ಲ ಇದ್ದರೆ ಇವಾಗ ಬೇಸಿಗೆ ಕಾಲ ಅಲ್ವಾ, ಹಾಗಾಗಿ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದಾದಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಇರುತ್ತೆ, ಹಾಗಾಗಿ ಸೊಳ್ಳೆಯನ್ನು ನೋಡ್ಕೊಳ್ತಾ ನಾನು ಅಡುಗೆಯನ್ನು ಮಾಡಬೇಕು, ಅದು ಒಂದು. ಹಾಗೆ ಇನ್ನೊಂದೇನು ಅಂದರೆ ಫೋಟೋಗ್ರಾಫರ್ ಪಾಪ, ಅಂದರೆ ವೀಡಿಯೋ ಯಾರು ಮಾಡ್ತಿದ್ದಾರೆ ನೋಡಿ, ಅವರು ಮಾತ್ರ ಒಂದು ಸೀನನ್ನು ಮಿಸ್ ಮಾಡೋ ಹಾಗಿಲ್ಲ ಅಲ್ವಾ. ಹಾಗಾಗಿ ಅವರು ಒಳ್ಳೆ ಶಟಲ್ ಕಾಕ್ ರೀತಿಯಾಗಿ ಆ ಕಡೆ ಈ ಕಡೆ ಓಡಾಡ್ತಾನೆ ಇರಬೇಕು. ಇದಿಷ್ಟೇ ಅಲ್ಲ ಅಂಥೇಳಿ ಮನೆಯಿಂದ ಎಲ್ಲ ಐಟಮ್ಸನ್ನು ಕೂಡ ಒಂದೊಂದೇ ತಂದ್ಕೋಬೇಕಲ್ವಾ. ಮನೆಯಿಂದ ಅಲ್ಲಿ ತನಕ ತಂದ್ಕೊಳ್ಳೋದು ಒಂದು ಟಾಸ್ಕೇ ಆಗತ್ತೆ. ಎಷ್ಟೋ ಸಲ ಮೇಯ್ನ್ ಮೇಯ್ನ್ ಇಂಗ್ರೀಡಿಯೆಂಟ್ಸೇ ನಾವು ಮರ್ತಿರ್ತೀವಿ, ಎಷ್ಟೇ ತಯಾರಿ ಮಾಡ್ಕೊಂಡ್ರು. ಲೈಕ್ ನೀರು ತರೋದನ್ನು ಮಿಸ್ ಮಾಡಿರ್ತೀವಿ, ಅಥವಾ ಉಪ್ಪು ತರೋದು, ಅಥವಾ ಸಾಸಿವೆ ಡಬ್ಬಿ ತರೋದು. ಸೊ ಆ ಥರ ಐಟಮ್ಸನ್ನೆಲ್ಲ ಕೂಡ ತಂದು ಜೋಡಿಸ್ಕೊಳ್ಳೋದು ಒಂದು ಟಾಸ್ಕ್ ಅನ್ಸ್ಕೊಳ್ಳುತ್ತೆ.
ಅಪ್ಪ ನೀ ನಾನು ಮಾಡೋಣ.
ಇವಾಗ ನಾವು ಹಿತ್ಲಿಗೆ ಬಂದಿದ್ದೀವಿ. ಪ್ರತಿದಿನ ಇವಾಗ ಒಂದು ಕಾರ್ಯದ ಮನೆ ಸ್ಟಾರ್ಟ್ ಆದಾಗಿಂದ ಪ್ರತಿದಿನ ಒಂದಲ್ಲ ಒಂದು ಫಂಕ್ಷನ್ ಅಟೆಂಡ್ ಮಾಡಿ ಮಾಡಿ ಸಾಂಬಾರು ತಿಂದು ತಿಂದು ಬೋರ್ ಆಗಿದೆಯಲ್ಲ, ಹಾಗಾಗಿ ಏನಾದರೂ ಬೇರೆ ಅಡುಗೆ ಮಾಡೋಣ ಅಂತ ಹೇಳಿದ್ದಕ್ಕೆ ಅತ್ತೆ ಹಾಗಾದರೆ ಒಂದಷ್ಟು ಸೊಪ್ಪು ಕೊಯ್ಕೊಂಡು ಬನ್ನಿ, ಅದ್ರದ್ದೊಂದು ಗೊಜ್ಜು ಮಾಡೋಣ ಅಂತ ಹೇಳಿದರು. ಹಾಗಾಗಿ ನಾವೀಗ ಕೊಯ್ಯೋದಕ್ಕೆ ಬಂದಿದ್ದೀವಿ. ಬನ್ನಿ, ಯಾವೆಲ್ಲ ಸೊಪ್ಪು ಸಿಗತ್ತೆ ಅಂತ ನೋಡ್ಕೊಂಡು ಬರೋಣ.
ಹಾಗೆ ನಾನು ಇಲ್ಲಿ ದೊಡ್ಡ ಬೌಲ್ ತಗೊಂಡ್ ಬಂದೀನಿ ಸೊಪ್ಪನ್ನ ಹಾಕಕ್ಕೆ.
ನೋಡೋಣ ಬಾ ಯಾವೆಲ್ಲ ಸೊಪ್ಪಿದ್ದಂತ. ಅಪ್ಪ ಕಡಿ ಸೊರ್ಲೆ ಕೊಡಿ ಅಲ್ಲ.
ಏನೆಲ್ಲ ಸೊಪ್ಪು. ಅಪ್ಪ ಸೊಳ್ಳೆ ಕಚ್ಚಿಸ್ಕೊಂಡಿಲ್ಯಾ?
ನೋಡಿಲ್ಲಮ್ಮ.
ಅಷ್ಟಕ್ಕೆ ಇಲ್ಲ.
ನೋಡ.
ಹಾಕೆ.
ಹ್ಞೂ.
ನೀ ಹಾಕೋದಿಲ್ಲ ಅಂತಿಲ್ಲ. ಇದು ಅಷ್ಟೇ ಬರುತ್ತಾ?
ಒಂದಷ್ಟು ಎಲೆಗಳನ್ನು ಕೊಯ್ದಿದ್ದಾಯಿತು. ಹಾಗೆ ಅಲ್ಲಿ ಗೇರ್ ಮರ ಇದೆ, ಒಂದಾರು ಗೇರ್ ಪೀಠ ಇದೆಯಾ ಹಣ್ಣಿದೆಯಾ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಹೋಗೋಣ. ನಮ್ಮ ದೊಣಪೆಯನ್ನು ತೆಗೆದುಕೊಂಡು ಫುಲ್ಲು ಗೇರ್ ಮರ ಇದೆ, ನೋಡೋಣ. ನೋಡಿ ಇಲ್ಲಿ ಸುಮಾರು ಗೇರು ಹಣ್ಣೆಲ್ಲ ಬಿದ್ದಿದೆ. ಫೈನಲಿ ಇವಾಗ ಸುಮಾರು ಮುಗಿಯೋಂಥ ಟೈಮ್ ಆ್ಯಕ್ಚುಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅರ್ಧ ಹಾಳಾಗಿದೆ ಮೋಸ್ಟ್ಲಿ, ಅದು ಹಕ್ಕಿಗಳು ತಿಂದಿರುತ್ತೆ. ಕೆಳಗೇನಿದೆ ಇದೇನೆ ಪೀಠ ಅಂತ ಕರೆಯೋದು.
ಇಲ್ಲೆಲ್ಲ ಒಂದು ವಾಚ್ ಟವರ್ ಇದೆಯಲ್ಲ ಮರ.
ಇವಾಗ ನಾವು ವಿಟಮಿನ್ ಸೊಪ್ಪನ್ನು ಕೊಯ್ತಾ ಇದ್ದೀವಿ ನೋಡಿ.
ಚಕ್ರಮುನಿ.
ಚಕ್ರಮುನಿ ಸೊಪ್ಪು ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಸೊ ಎಲ್ಲ ಸೊಪ್ಪನ್ನು ಮಿಕ್ಸ್ ಇವತ್ತು ಒಂದು ಗೊಜ್ಜು, ಎಲ್ಲ ಸೊಪ್ಪಿನ ಮಿಕ್ಸ್ ಇವತ್ತು ಮತ್ತೆ ರುಬ್ಬಿ ಕೊಡ್ತಾರಂತೆ. ನೋಡೋಣ ಹೇಗಾಗತ್ತೆ ಅಂತ ಹೇಳಿ.
ತುಂಬ ದೂರ.
ಸ್ನಾನ ಎಲ್ಲ ಆಗಿ ರೆಡಿ ಆಗಿಬಿಟ್ಟಿದ್ದಾಳೆ ಅವಳೊಬ್ಳೆ, ನಮ್ಗೆ ಯಾರಿಗೂ. ಇವಾಗ ವಿಟಮಿನ್ ಸೊಪ್ಪು ಮತ್ತು ವಿಟಮಿನ್ ಸೊಪ್ಪು ಅಥವಾ ಚಕ್ರಮುನಿ ಹೇಳ್ತಾರಲ್ಲ ಅದು, ಮತ್ತು ಸರ್ಲೆ ಕುಡಿ ಎರಡು ಕೊಯ್ತಿದ್ದಾಯಿತು. ಇದು ನೋಡಿ, ನಾನು ಬಿಡಿಸಿದಂಥ ಮಂಡಲ ಸುಮಾರು ಕಲರ್ ಫೇಡ್ ಆಗಿಬಿಟ್ಟಿದೆ ಇವಾಗ. ಬನ್ನಿ ಹೋಗೋಣ.
ಕಚ್ಬಿಟ್ರೆ ಅಂತ ಮತ್ತೆ ವಾಪಸ್ ತಿರುಗಿ ನೋಡಿಯಕ್ಕೆ ಹೋದ್ರೆ ಅದು ವಾಪಸ್.
ನೋಡಿ, ಇದು ಸದ್ಯದ ಇವಾಗಿನ ಊರಿನ ಸೆನ್ಸೇಷನ್ ಅಂತ ಹೇಳ್ಬೋದು. ಯಾರ ಮನೆಗಾದರೂ ಬಂದರೆ ಓಕೆ, ಅಲ್ಲಿ ಟೆರೆಸ್ ಮೇಲೆ ಅಥವಾ ಕಟ್ಟೆ ಮೇಲೆ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಆರಾಮಾಗಿ ಮಲ್ಕೊಂಡ್ಬಿಡುತ್ತೆ,
I will take the
ಹಿಂಗೆ ಒಳಗಡೆ ಇರತ್ತೆ ಹ್ಮ್.
ಫ್ರೆಶ್ ಇರ್ತದೆ. ಇಲ್ಲೊಂದು ಸಂಕ ಇದೆ, ಇದ್ರ ಹತ್ರ ಹೋಗಿ ನೋಡ್ಕೊಂಡು ಬರೋಣ ನೀರು ಎಷ್ಟಿದೆ ಅಂತ ಹೇಳಿ. ಇವಾಗ ನೀರು ಇರಲ್ಲ. Let me see. ನೋಡಿ, ಇದೆ ಸಂಕ. ಓಹೋ, ಸಿಕ್ಕಾಪಟ್ಟೆ ನೀರಿದೆ ನೋಡಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಕಾಣ್ತಿದ್ಯಾ?
ಈಗ ಎಲ್ಲ ಸೊಪ್ಪನ್ನು ಕೊಯ್ಕೊಂಡು ಬಂದಿದ್ದಾಯಿತು. ನೆಕ್ಸ್ಟು ಇವಾಗ ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ನಂತರ ಚಟ್ನಿ ಮಾಡೋದಕ್ಕೆ ಬಳಸ್ಕೊಳ್ತೀವಿ. ಸಾಮಾನ್ಯವಾಗಿ ಊರ ಕಡೆ ಬಂದಾಗ ಮನೆ ಸುತ್ತಮುತ್ತಲೇ ಸಾಕಷ್ಟು ಎಲೆಗಳು ಮತ್ತು ಬಳ್ಳಿಗಳು, ಸೊಪ್ಪುಗಳು ಇದೆಲ್ಲ ಸಿಗ್ತಾ ಇರುತ್ತೆ. ಹಾಗಾಗಿ ಅದನ್ನೇ ಬಳಸ್ಕೊಂಡು ನಿತ್ಯ ಅಡುಗೆಗಳಿಗೆ ಬಳಸ್ತೀವಿ. ತುಂಬಾ ವೆರೈಟಿ ಫುಡ್ ಕೂಡ ಮಾಡ್ತೀವಿ ನಾವು ಇದರಿಂದ. ಸೊ ಎಷ್ಟೋ ಸಲ ಹಿಂದಿನ ಕಾಲದಲ್ಲೆಲ್ಲ ತರಕಾರಿ ತರದೇ ಇದ್ದರೂ ಕೂಡ ಮನೆ ಸುತ್ತಮುತ್ತಲೇ ಇರುವಂಥ ಈ ಒಂದು ಗಿಡ ಗಂಟೆಗಳನ್ನೆಲ್ಲ ಬಳಸ್ಕೊಂಡು ಅಡುಗೆಯನ್ನೆಲ್ಲ ಮಾಡ್ತಿದ್ರು. ನಿಜಕ್ಕೂ ತುಂಬ ಟೇಸ್ಟಿಯಾಗಿ ಕೂಡ ಇರ್ತಿತ್ತು ಹೇಳಬೇಕಂತಲ್ಲ. ಸೊ ಇದರಲ್ಲಿ ಇವಾಗ ಅರ್ಧದಷ್ಟು ಜನರು ಮರ್ತೇ ಹೋಗಿದ್ದಾರೆ. ಕೆಲವೊಂದನ್ನೆಲ್ಲ ಇನ್ನೂ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇಲ್ಲಿ ಅತ್ತೆ ಆದಷ್ಟು ಸೊಪ್ಪು ಸಾಕಾಗೋದಿಲ್ಲ ಅಂಥೇಳಿ ಒಂದಷ್ಟು ಕಾಕಮಿಟ್ಲೆ ಸೊಪ್ಪು ಅಂತ ಹೇಳ್ತಾರಲ್ವ, ಅದನ್ನು ಕೂಡ ಕೊಯ್ಕೊಂಡು ಬಂದು ತೊಳೆದು ಹಾಕ್ತಿದ್ದಾರೆ. ಎಲ್ಲ ಸೊಪ್ಪನ್ನು ನಾವು ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಖಾರಕ್ಕೆ ನೀವು ಹಸಿರು ಮೆಣಸು ಹಾಕ್ಬೋದು, ಇಲ್ದಿದ್ರೆ ಸೂಜಿ ಮೆಣಸನ್ನು ಹಾಕೋಬಹುದು. ಸ್ವಲ್ಪ ಹುಣಸೆ ರಸ ಮತ್ತು ಒಂದೆರಡು ಪೆಪ್ಪರ್ ಕಾಳು ಇದಿಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಕೊಂಡ್ಬಿಟ್ರೆ ನಾರ್ಮಲ್ ಚಟ್ನಿ ನಾವು ಹೇಗೆ ಮಾಡ್ತೀವಲ್ಲ ಅದೇ ರೀತಿಯಾಗಿ ಮಾಡೋದಷ್ಟೇ, ಏನೂ ಸ್ಪೆಷಲ್ ಇಲ್ಲ. ಫೈನಲಾಗಿ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಬಿಟ್ರೆ ರುಚಿ ರುಚಿಯಾದ ಈ ಒಂದು ಮಿಕ್ಸ್ಡ್ ಸೊಪ್ಪಿನ ಒಂದು ಗೊಜ್ಜು ರೆಡಿ ಆಗುತ್ತೆ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಒಂದು 2-3 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ ಸ್ವರ್ಗ ಅಂತಲೇ ಹೇಳ್ಬಹುದು. ಅದರಲ್ಲೂ ಈ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲೆಲ್ಲ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ತೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ನನ್ನ ಮಗಳ ಸ್ಕೂಲ್ ಕೂಡ ಸ್ಟಾರ್ಟ್ ಆಗೋದಿದೆ. ಹಾಗಾಗಿ ನಾವು ಕೂಡ ಹಾಲಿಡೇಸ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ಬೆಂಗಳೂರು ಕಡೆಗೆ ಹೊರಟಿದ್ದೀವಿ. ಇನ್ನೇನು ಒಂದು ವಾರ ಟೈಮ್ ಇದೆ ಅಷ್ಟೇ. ಒಂದು ವಾರದಲ್ಲಿ ನಾವೆಲ್ಲ ಮನೆ ಸೆಟಪ್ ಮಾಡಿಕೊಂಡು, ಹಾಗೆ ಇವಳು ಬುಕ್ಸಿಗೆ ಬೈಂಡಿಂಗನ್ನು ಹಾಕೋದು, ಎಲ್ಲ ಕೆಲಸಗಳಿರುತ್ತಲ್ಲ, ಸೊ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಹೊರಟಿದ್ದೀವಿ. ಸೊ ಇದಾಗಿತ್ತು ನಮ್ಮ ಸಮ್ಮರ್ ಹಾಲಿಡೇಸಿನ ವ್ಲಾಗ್ಸ್ಗಳು. ಈ ಸರಿ ಸಮ್ಮರ್ ಹಾಲಿಡೇಸಲ್ಲಿ ಸಖತ್ vlogs ಮಾಡಿದ್ದೀನಿ ನಾನು, ನನಗೆ ಖುಷಿ ಆಗ್ತದೆ ಹೇಳ್ಕೊಳ್ಳೋದಕ್ಕೆ. ಹಾಗೆ ನೀವೆಲ್ಲರೂ ಕೂಡ ಅದನ್ನು ಚೆನ್ನಾಗಿ ನೋಡಿ ಎಂಜಾಯ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಾವು ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಹೊರಟಿದ್ದೀವಿ. ಹಾಗಾಗಿ ಮಧ್ಯಾಹ್ನದ ಊಟ ಎಲ್ಲಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಇಲ್ಲದೇ ಇದ್ದರೆ ಬೇಗ ಬಂದುಬಿಟ್ರೆ ಬೆಂಗಳೂರಿಗೆ ಬಂದು ಊಟ ಮಾಡಿದ್ರಾಯಿತು ಅಂತ ಕೂಡ ಅಂದ್ಕೊಂಡಿದ್ವಿ. ಸೊ ನೋಡಬೇಕು ಏನು ಮಾಡೋದು ಅಂತ ಹೇಳ್ಕೊಂಡು ಅತ್ತೆ ಟಿಫಿನ್ ತೊಗೊಂಡು ಹೋಗಿ ಊಟ ರೆಡಿ ಮಾಡಿಕೊಡ್ತೀನಿ ಅಂದರೂ ಕೂಡ ನಾವು ಬೇಡ, ಮತ್ತು ಅದನ್ನು ತೊಗೊಂಡು ಹೋಗಿ ಊಟ ಎಲ್ಲ ಮಾಡೋದು ಗೋಳಲ್ವ, ಸುಮ್ಮನೆ ಯಾವುದಾದ್ರೂ ಹೋಟ್ಲಿಗೆ ಹೋಗ್ಬಿಟ್ರೆ ಒಂದು ಕೆಲಸ ಆಯಿತು ಅಂಥೇಳಿ ಬೇಡ ಅಂತ ಹೇಳಿದ್ವಿ. ಮತ್ತು ಅತ್ತೆಗೂ ತುಂಬ ಗಡಿಬಿಡಿಯಲ್ಲಿ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಸೊ ಅಂತೂ ಮಗಳು ಕೂಡ ಹಸಿವಾಗ್ತಾ ಇದೆ ಅಂತ ಹೇಳಿದ್ಲು. ಹಾಗಾಗಿ ನಾವು ಸರಿ ಊಟನೇ ಮಾಡಿದ್ರಾಯಿತು, ಮತ್ತಿನ್ನು ಬೆಂಗಳೂರಿಗೆ ಹೋಗೋ ತನಕ ಕಾಯೋದು ಬೇಡ ಅಂತ ಅಂದ್ಕೊಂಡು ಹೋಟೆಲನ್ನು ಒಂದು ಬರುವಿಗೆ ಕಾಯ್ತಾ ಕಾಯ್ತಾ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬೆಂಗಳೂರಿಂದ ಊರ ಕಡೆ ಹೋಗಬೇಕಾದ್ರೆ ಎಷ್ಟು ಸಂಭ್ರಮ ಇರುತ್ತೋ, ಖುಷಿ ಇರುತ್ತೋ, ಅಲ್ಲಿ ಹೋದ್ಮೇಲೆ ಅಲ್ಲಿ ಒಂದು ಎನ್ವೈರ್ಮೆಂಟಿಗೆ ಅಡ್ಜಸ್ಟ್ ಆಗಿಬಿಡ್ತೀವಲ್ಲ, ಹಾಗಾಗಿ ವಾಪಸ್ಸು ಬೆಂಗಳೂರಿಗೆ ಬಂದಮೇಲೆ ಮತ್ತೆ ಆ ಬಟ್ಟೆ ಎಲ್ಲೆಲ್ಲ ನೀಟ್ ಮಾಡು, ತೊಳೆಯೋ ಅಂಥದ್ದೆಲ್ಲ ತೊಳೆದ್ಬಿಟ್ಟು ಮತ್ತೆ ಕಬರ್ಡ್ನಲ್ಲಿ ಇಡೋದು ಎಲ್ಲ <laughs> ಮಾಡೋ ತನಕ ಮತ್ತೆ ಆ್ಯಸ್ ಯೂಶ್ವಲ್ ಇದೇ ಲೈಫಿಗೆ ಸೆಟ್ ಆಗಿಬಿಡ್ತೀವಿ. ಹಾಗೆ ಇಲ್ಲಿ ಪಾಕಶಾಲಕ್ಕೆ ಬಂದ್ವಿ ನೋಡಿ. ಇವಾಗ ಊಟವನ್ನು ಮಾಡಿಕೊಂಡು ಮತ್ತೆ ನಾವು ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದಾಗಿತ್ತು ನಮ್ಮ ಸಮ್ಮರ್ ವೆಕೇಷನ್ ವ್ಲಾಗ್ಗಳು. ಇವತ್ತಿನ vlog ಕೂಡ ಇಲ್ಲಿಗೆ ನಾನು ಮುಗಿಸುವಂಥ ಟೈಮ್ ಬಂತು. ಹಾಗೆ ಇನ್ನೂ ತುಂಬ ವ್ಲಾಗ್ಸ್ಗಳು ಬರೋದಿದೆ, ಸೊ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ, ನನ್ನ ಚಾನಲಲ್ಲಿ ನಿಮಗೆ vlogs ನೋಡೋದಕ್ಕೆ ಜಾಸ್ತಿ ಇಷ್ಟ ಆಗುತ್ತಾ ಅಥವಾ ಅಡುಗೆ ವೀಡಿಯೋಸನ್ನು ನೋಡೋಕ್ಕೆ ಜಾಸ್ತಿ ಇಷ್ಟ ಆಗುತ್ತಾ ಅನ್ನೋದನ್ನು ನಿಮಗೆ ಸಾಧ್ಯ ಆದರೆ ಒಂಚೂರು ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಸೊ ಇವಾಗ ಹೊರಟಿದ್ದೀವಿ, ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. Take care and bye bye.
Hello guys, today I am going to eat some raw mango piece. Only one, not all, because it's very sour. I'll take one and take some salt in one spoon and put on it how much I want. If it was so much, I'll put back in the salt box.
Now there is little. Now I'll spread all over the raw mango piece, so it will be not that sour. Now I will eat and take some taste. Is it nice or not nice? It's nice. It's delicious.
ಮಾವಿನ ಹಣ್ಣು.
I want to eat it all, but it's very sour. I don't like sour, but I like little sour. I like this one mango piece, raw mango piece. I actually eat already so many raw mango piece. Means I already ate 2 raw mango piece, but I like so much, so I ate this one. Delicious.